ರೀ, ಬಾಜು ಮನಿಗೆ ಬಾಡ್ಗಿ ಬಂದಾಳಲ್ಲ ಭವ್ಯ, ಆಕೆ ಬಾ ಒಳ್ಳೆಕಿದಾಳ್ರಿ.
ಹೇ, ಬಾ ಕೆಟ್ಟದಾಳಾಕೆ.
ನಿಮ್ಗೆ ಹೆಂಗ್ ಗೊತ್ತಾತು?
ನಿಮ್ಮ ಮನೆ ಊರಿಗೆ ಹೋಗಿದ್ಲೆ ಅವಾಗ.
ಅವಾಗ ಹೋಗಿ
ನಾ ಆಕಿ ಮನಿಗ್ ಹೋಗಿ ಜಂಡು ಬಾಮ್ ಕೊಡ್ರಿ, ನನ್ ತಲೆ ನೋಸಾಕತ್ತತಿ ಅಂತ ಅನ್ನೆ. ಆಕೇನ ಕೊಡ್ಲೇ ಇಲ್ಲ ನನಗ, ಮನ್ಯಾಗ ಇದ್ರು ಕೊಡ್ಲಿಲ್ಲ ಆಕಿ ನನಗ.
ಆಕಿನ ಮನ್ಯಾಗ ಖರೇನ ಇಲ್ದೇ ಇರ್ಬೋದಲ್ಲ.
ಹೇ, ಅದ್ರ ಹಿಂದಿನ ದಿವ್ಸ ನನಗ್ ಫೋನ್ ಮಾಡಿ ನಂಗೆ ತಲೆ ನೋಸಾಕತ್ರಿ, ಹೊಸ ಜಂಡು ಬಾಮ್ ತಂದ್ ಕೊಡ್ರಿ ಅಂತ ಹೇಳಿ ಆಕೆ ನನ್ ತಕ ತರ್ಸ್ಕೊಂಡಿದ್ಲ. ಆದ್ರೂ ಕೊಡ್ಲಿಲ್ಲ ಆಕಿ ನನಗ.
ಈ ಪಬ್ಲಿಕ್ ಸರ್ವಿಸ್ ಯಾವಾಗಿಂದ ಸ್ಟಾರ್ಟ್ ಮಾಡ್ಯಾರಿ?
ಅಣ್ಣಗೌಡ್ರಿ, ನಾವು ಜೀವನದಾಗ ಎಷ್ಟ ಶಾಣ್ಯಾರ್ ಇದ್ರು
ಏ ಸುಮ್ಕೆ, ನಿಮ್ಗೇನ್ ಗೊತ್ತಾಗ್ತೈತಿ?
ಏನ್ ಹಿಂಗ ಅಂದಳು, ನಾವ್ ಸುಮ್ನೆ ಆಗಬೇಕ.
ಏಯ್, ನಿಮ್ಮಿಬ್ಬರಿಗೂ ಗಲ್ ಶಿಕ್ಷೆ ಆಗಿದೆ. ಯಾರು ಮೊದಲು ಸಾಯ್ತೀರ ಅವ್ರ ಮುಂದೆ ಬನ್ನಿ.
ಕರಿಯ, ನೀನ್ ಯಾಕ್ಲ ಹೋದೆ ಮುಂದಕ್ಕೆ? ಎಲ್ಲ ನಿಮ್ಮ ಅವನ್ ಕೆಂಚ ಹಿಂದಕ್ಕೆ ಹೋಗಿ ನಿಂತ್ ನನ್ಗೆ ಇಟ್ಟಲ್ಲೇ ಬಗ್ನಿ ಕೂಟ.
ಆರಾಮ ಮನೇಲಿ ಕೂತ್ಕೊಳ್ಳಿ ಅಂತ ಹೇಳಿಲ್ಲ, ಯಾವ್ದಾದ್ರು ಬಿಸ್ನೆಸ್ ಸ್ಟಾರ್ಟ್ ಮಾಡಿ.
ಯಾವ ಬಿಸ್ನೆಸ್?
ರೀ, ಸ್ಮಗ್ಲಿಂಗ್ ಮಾಡ್ರಿ, ದರೋಡೆ ಮಾಡ್ರಿ, ಕೋಟಾ ನೋಟ್ ಪ್ರಿಂಟ್ ಮಾಡ್ರಿ, ನಾಲ್ಕ್ ಜನ.
ಮದುವೆ ಅನ್ನೋದು ಇಬ್ಬರ ನಡುವಿನ ಸುಂದರವಾದ ಸಂಬಂಧ. ಅದ್ರೊಳಗ ಒಬ್ರು ಯಾವಾಗ್ಲೂ ರೈಟ್ ಇರ್ತಾರ.
ರಾಂಗ್ ಇರೋದು ಗಂಡನ ಅಲ್ಲ.
ಯಾಕ ಹಿಂಗೆ ಕೂತಿ, ಥಂಡಿ ಬೀಳತ್ತೇನು?
ಯಾಕ ತಂಗಿ, ಕೈಕಾಲ್ದಾಗ ಉಸಿರು ಇಲ್ಲಾರ್ದಂಗೆ ಆಲಕತ್ತದ.
ಉರಿ ಬಂದಾವೇನು? ತಲಿ ಹೊಡ್ಲಿತ್ತದ? ಆ ಮೊಬೈಲ್ದಾಗ ಬ್ಯಾಲೆನ್ಸ್ ಆಗ್ಯಾವೇನು?
ಏ ಪಪ್ಪ, ಮಮ್ಮಿ ರೊಕ್ಕ ಕದ್ಲಿಗತ್ತಾಳ. ಅಲ್ಲ, ನಿನ್ ಮುಚ್ಚಿನ ಸಾಕು ಬಾಯಿ.
ಲೇ, ನನಗೆ ಯಾರೋ ಮಾಟ ಮಂತ್ರ ಮಾಡ್ಸ್ಯಾರಲ್ಲೇ.
ಯಾರು ಹೇಳಿದ್ರಿ?
ನಮ್ಮ ಅವ್ವ ಹೇಳತ್ತಳು. ಮಾಟ ಮಂತ್ರ ಅಂದ್ರ ಏನಲ್ಲೇ?
ಮಾಟ ಮಂತ್ರ ಅಂದ್ರಿ ಒಬ್ಬ ವ್ಯಕ್ತಿಗೆ ತಮ್ಮ ವಶದಾಗ ಇಟ್ಕೊಳ್ಳೋದು, ಅವ್ರು ಹೇಳ್ದಂಗ್ ಕೇಳಂಗ್ ಮಾಡೋದ್ರಿ.
ಅದಕ್ಕ ಮದಿವ್ ಅಂತಾರಲ್ಲೇ. ಹ್ಞೂ, ಅದಕ್ಕೆ ಮದಿವ್ ಅಂತಾರ.
ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬೇಕು?
ಅವನೇ ಗೆಲ್ಬೇಕು.
ಯಾರು?
ಕುರಿ
ಹನುಮಂತ.
ಹನುಮಂತನೇ ಗೆಲ್ಬೇಕು.
ಅವ್ರ ಗೇಮ್ ಎಲ್ಲ ಹೇಗಿರುತ್ತೆ ಅಂತ?
ಸೂಪರ್ ಗೇಮ್, ಅವನೇ ಗೆಲ್ಬೇಕು. ನಮ್ಗೆ ಇನ್ಯಾರು ಇಷ್ಟ ಇಲ್ಲ, ಮಂಜುನೂ ಇಷ್ಟ ಇಲ್ಲ, ವಿಕ್ರಮು ಇಷ್ಟ ಇಲ್ಲ. ವಿಕ್ರಮ್ ಅವಳು ಸುಮ್ನೆ ಜೊತೆಯಲ್ಲಿ ಸೇರ್ಕೊಂಡು ಗಿಮ್ಮಿಕ್ಗಳು ಮಾಡೋದು. ಆ ಗಿಮ್ಮಿಕ್ಗಳೆಲ್ಲ ಡೈರೆಕ್ಟ್ ಆಗಿ ಅವನೊಬ್ಬನೇ ಕರೆಕ್ಟ್ ಆಗಿ ಆಡೋನು. ಜಾತಿ ಪುಟ್ಟ ಅವನೊಬ್ನೇ, ಅವನೇ ಬರ್ಬೇಕು, ಪಟ್ಟ ಅವನೇ ಬರ್ಬೇಕು. ಆ ಮಂಜುನೂ ಸರಿ ಇಲ್ಲ. ಆ ಗೌತಮಿ ಜೊತೆ ಸೇರ್ಕೊಂಡ ಗೌತಮಿ ಇಸ್ಲಾಡ್ಕೊಂಡು ಅವಳು ಸರಿ ಇಲ್ಲ. ಅವನೇ ಬರ್ಬೇಕು ನಮ್ಗೆ. ನಾನು ಇಷ್ಟ ಹೇಳ್ತೀನಮ್ಮ.
ಈಗ ಭವ್ಯ ಎಲ್ಲ ಇರ್ತಾರಲ್ಲ ತ್ರಿವಿಕ್ರಮ್ ಜೊತೆಗೆ,
ಅವಳು ನಮ್ಮ ಹತ್ರನೇ ಬರಲ್ಲ.
ಬರಲ್ಲ.
ಎರಡ್ ಮೂರ್ ಸತಿ ಉಗ್ದು ಉಪ್ಪಾಕ ಅವನೇ ಮೋಸ, ನೀರ್ ಹೊಡೆಯೋದ್ರಲ್ಲಿ ಮೋಸ.
ಸುದೀಪ್ ಅವರು.
ಆಮೇಲೆ ಇನ್ನ ಇನ್ನ ಇನ್ನೊಂದ್ ಗೇಮು ಬಾಲ್ ಎತ್ತಾಕೋದ್ರಲ್ಲಿ ಅವನು ಕುರಿನ ಹೊಡೆದಿದ್ ಗೆಕ್ಕೈತೆ ಫಸ್ಟ್ ಅಂತ ಕೊಟ್ಟಿದ್ದು, ಅವ್ನ್ ಕೊಡಬಾರ್ದು, ಅವ್ನ್ ಕೊಡಬಾರ್ದು.
ಹೌದು. ಹೌದು.
ಆಟನ ಆಟ ಗೆಲ್ಲಬೇಕು ಅಷ್ಟೇ ನಾನು ಹೇಳೋದು. ಅವಳು ಗೆಲ್ಲಲ್ಲ, ನಮ್ಮ ಪ್ರಾಣಿ ಗೆಲ್ಲಲ್ಲ, ಯಾರು ಬರಲ್ಲವ, ಅವನೇ ಬರೋದು ಅಷ್ಟೇ.
ಹುಲಿ ಹುಲಿನೇ ಗೆಲ್ಬೇಕಂತನಾ?
ಹುಲಿನೇ.
ರೀ, ಓಣ್ಯಾಗ ಎಲ್ಲಾರು ಕುಂಭ ಮೇಳಕ್ಕೆ ಹೊಂಟಾರ್ರಿ, ನಾವು ಹೋಗೋಣ ನಡ್ರಿ.
ಏನು ಉಪಯೋಗ ಇಲ್ಲ ಹೋದ್ರೆ.
ಯಾಕ್ರಿ ಹಂಗ್ಯಾಕೆ ಮಾತಾಡ್ತೀರಿ?
ನನ್ನ ಫ್ರೆಂಡ್ ಪ್ರಭು ಅದನ್ಲ, ಪ್ರಭು ತನ್ನ ಮಿಸಸ್ಸನ್ನು ಕರ್ಕೊಂಡು ಕುಂಭ ಮೇಳಕ್ಕೆ ಹೋಗಿದ್ದ.
ಹ್ಞೂ. ಹ್ಞೂ.
ಮೂರು ಸಲ ಕಳ್ಕೊಂಡಿದ್ರು ಅವ್ರ ಮಿಸಸ್,
ಹ್ಞೂ.
ಮತ್ತೆ ಹೊಳೆ ಸಿಕ್ಕರು.
ಆ?
ಹೋದ್ರೆ ಏನು ಫಾಯ್ದಾ?
ಇಡೀ ಜೀವನ ಎಲ್ಲ ಬರೀ ಅನ್ಸ್ಕೋತಾನೆ ಇರುದ್ ನೋಡಪ್ಪ. ಸಣ್ಣವರಿದ್ದಾಗ ಅವ್ವ ಅಪ್ಪಗ, ಟೀಚರ್ಸಿಗೆ, ಆಮೇಲೆ ದೊಡ್ಡವರಾದ್ಮೇಲೆ ಆಫೀಸ್ನ್ಯಾಗ ಬಾಸಿಗೆ, ದೇವ್ರಿಗೆ, ಸಾವಿಗೆ.
ನೀ ಹೆಂಡತಿ ಹೆಸರ ತಗೊಲಿಲ್ಲಲ್ಲ.
ಅಂಜೆ ತಗೋಲಿಲ್ಲ.
ರೀ, ಒಂದ್ ನಿಮಿಷ ಬರ್ರಿಲ್ಲೇ.
ಏನಾತು?
ನೋಡ್ರಲ್ಲಿ, ನಿಮ್ ಸಂಬಂಧಿಕರು ಬಂದಾರ.
ಹೇ ಮಾಮಾರಿ, ಯಾವಾಗ ಬಂದ್ರಿ? ಈಗ ಬಂದ್ರಿ? ಬರ್ರಿ ಬರ್ರಿ. ಏ ಹೋಗ, ಮಾಮಾರಿ ಕಾಲ್ ತೊಳ್ಕೊಕೊಂತೀರಿ, ನೀರ್ ತುಂಬರೋಗ.